ಸಂದರ್ಭದಲ್ಲಿ ಅದಾದ್ಮೇಲೆ ಬೆಳಗಾಂಗೆ ಹೋಗಿ ಅದೇ ಒಂದು ಪುಣ್ಯ ಭೂಮಿಯಿಂದ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಚೆಲ್ಲಿಸಿ ಈ ರಾಜ್ಯಕ್ಕೆ ಆಗಿದ್ದಂಥ ಕೊಳೆಯನ್ನು ತೆಗಿಲಿಕ್ಕೆ ನೀರನ್ನು ಚೆಲ್ಲಿ ಕಸ ಗುಡಿಸಿ ಅಲ್ಲಿಂದ ಹೋಗಿ ಬೆಳಗಾಂನಿಂದ ನಮ್ಮ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜನ ನಮಗೆ ಆಶೀರ್ವಾದ ಮಾಡಿ ಅವರಿಗೆ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಈ ದೇಶದ ಆಸ್ತಿ. ಪಕ್ಷ ಭೇದ, ಧರ್ಮ, ಜಾತಿ, ಧರ್ಮ ಎಲ್ಲ ಬಿಟ್ಟು ಒಂದೇ ಭಾರತ, ಗಾಂಧೀಜಿ ಕಂಡ ಭಾರತ, ಇವೆಲ್ಲ ಕೂಡ ನಾವು ಅನುಭವಿಸಿ ನಾವು ಅದರಿಂದ ಉಪಯೋಗವನ್ನು ಪಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮಗೆ ಒಂದು ಸುವರ್ಣ ಅವಕಾಶ. ನೂರು ವರ್ಷ ಆಗಿದೆ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ.